ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಮಾಜಕ್ಕೆ ಜಾತ್ಯತೀತ ಕಲ್ಪನೆ ನೀಡಿರುವ ಸಂತ ಕನಕದಾಸರು ನೀಡಿದ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು.
ಆ ತಂದೆ ತಾಯಿ ಯಾರು ಅಂತ ಗೊತ್ತಾಗಿದ್ರೆ ಒಂದು ವರ್ಗಕ್ಕೆ ಸೀಮಿತ ಮಾಡ್ತಾರೆ. ಅದಕ್ಕೆ ಸಿದ್ದೇಶ್ವರ ಅಪ್ಪರು ಹೇಳಿದ್ರು ಗೊತ್ತಾ ನಿಮಗೆ, ನನ್ನ ಸಮಾಧಿ ಮಾಡ್ಲಿಕ್ಕೆ ಹೋಗ್ಬೇಡ, ಸಮಾಧಿ ಮಾಡಿದ ದಿವಸ ನನ್ನ ದೇವರಂತ ಆರಾಧನೆ ಪ್ರಾರಂಭ ಮಾಡ್ತಾರೆ, ಅದನ್ನ ಆಮೇಲೆ ಹೋಗಿ ಜಾತಿಗೆ ಹಚ್ತಾರೆ. ನಾನು ಹುಟ್ಟು ಸಾವು ನನ್ನ ಕೈಯಾಗಿಲ್ಲ, ಹುಟ್ಟಿನಿ ಗಾಳಿಯಲ್ಲೇ ಹುಟ್ಟಿ ಬಂದೀವಿ, ಗಾಳಿಯಲ್ಲೇ ಹೋಗು ಅಂತ ಹೇಳಿ ಅಗ್ನಿ ಸ್ಪರ್ಶವನ್ನ ಮಾಡಿಕೊಂಡು ನನ್ನ ಎಲ್ಲೂ ಸಮಾಧಿ ಇರಬಾರ್ದು ಅಂತ ತೀರ್ಮಾನ ಆದಂಥದ್ದು ಸಿದ್ದೇಶ್ವರ. ಯಾವ ಕಾರಣಕ್ಕೆ ಈ ಕಾರಣ ಅದನ್ನು ಬಹಳ ಸೂಕ್ಷ್ಮವಾಗಿ ನಾವೆಲ್ಲರೂ ತಿಳ್ಕೋಬೇಕು, ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಕ್ಕೆ ಹೋಗ್ಬಾರ್ದು. ನಾನು ಶ್ರೇಷ್ಠ, ಇವರು ಸುಮಾರ ಅನ್ನುವಂಥ ಮಾತು ಅಲ್ಲ. ಆ ಹಿಂದೆ ಬರೆದಂಥ ಪುರಾಣಗಳಲ್ಲಿ ತಂದೇ ಆದಂಥ ರೀತಿಯಲ್ಲಿ ಸಂಶೋಧನೆ ಮಾಡಿದಾಗ ಅದು ಯಾಕೆ ಅನ್ನುವಂಥದ್ದನ್ನು ನಾವು ಬಹಳ ಆಳವಾಗಿ ಹೋದಾಗ ಅರ್ಥ ಆಗ್ತದೆ, ಮೇಲ್ನೋಟಕ್ಕೆ ಹೋದ್ರೆ ಅರ್ಥ ಆಗೋದಿಲ್ಲ. ಅದಕ್ಕೆ ವೃತ್ತಿಯಿಂದ ಬಂದಂಥ ಈ ಜಾತಿ ಪದ್ಧತಿಗಳನ್ನು ನಾವು ಧಿಕ್ಕರಿಸಿ ನಾವೆಲ್ಲ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರೂ ಕೂಡ ಇವತ್ತು ಎಲ್ಲರೂ ಬಹಳಷ್ಟು ಮಂದಿ ಅದಾರ, ಬಾರ್ಬರ್ಸ್ ಡಾಕ್ಟರ್ ಆಗ್ಯಾರ.
ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಸೋಮವಾರ ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿದ್ದ ಸಂತ ಕನಕದಾಸ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕನಕದಾಸರ ಬದುಕೇ ಒಂದು ಆದರ್ಶವಾದದ್ದು. ಮುದ್ದೇಬಿಹಾಳದಲ್ಲಿ ಕನಕದಾಸ ಜಯಂತಿ ಅದ್ದೂರಿ ಆಚರಣೆ ಮಾಡಲು ಮುಂದೊಂದು ದಿನ ನಿಗದಿ ಮಾಡೋಣ, ಅದರಲ್ಲಿ ತಾಲೂಕು ಆಡಳಿತವನ್ನು ಸಹಯೋಗ ಪಡೆದುಕೊಳ್ಳೋಣ. ಮುದ್ದೇಬಿಹಾಳದ ತಹಸೀಲ್ದಾರ್ ಕಚೇರಿಯಲ್ಲಿ ಹಲವು ವರ್ಷಗಳವರೆಗೆ ಸೇವೆಯಲ್ಲಿದ್ದ ನೌಕರರೊಬ್ಬರ ನಿಧನದಿಂದ ತಾಲೂಕು ಆಡಳಿತ ಸರಳವಾಗಿ ಜಯಂತಿಯನ್ನು ಆಚರಿಸಿದ್ದಾರೆ ಎಂದರು. ಶರಣ ವೀರೇಶ್ವರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಪರಶುರಾಮ್ ಚೌಡಕೇರ ಮಾತನಾಡಿ, ಕನಕದಾಸರು ಉನ್ನತವಾದ ವಿಚಾರಗಳೊಂದಿಗೆ ಸಮಾಜದ ಅಂಕು ಡೊಂಕುಗಳನ್ನು ತಮ್ಮ ಕೀರ್ತನೆಗಳ ಮೂಲಕ ಪರಿಚಯಿಸಿದ್ದಾರೆ. ಅವರೊಬ್ಬ ಜಗತ್ತಿನ ದಾರ್ಶನಿಕರು ಎಂದರು.
ಕೊಡು ಶಿವನೇ ಬಂಧನವ ಬಡದಾರೆ, ಕಂದನ ಕೊಡು ಶಿವನೇ ಬಂಧನವ ಬಡದಾರೆ, ಕಂಗಿನ ಬಾಲ ಉಣಲಾರೆ, ಅಂಗಿನ ಬಾನ ಉಣಲಾರೆ ಶಿವರಾಯ.
ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಕುರುಬರ ಸಂಘದ ತಾಲೂಕು ಅಧ್ಯಕ್ಷ ಎಂಎನ್ ಮದರಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಕೆಪಿಸಿಸಿ ಸದಸ್ಯ ಬಾಪುರಾಯ್ ದೇಸಾಯಿ ಹಡಗಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಬಿಇಒ ಬಿಎಸ್ ಸಾವಳಗಿ, ತಾಲೂಕ್ ಪಂಚಾಯತ್ ಇಒ ನಿಂಗಪ್ಪ ಮಸಳಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ಡಾಕ್ಟರ್ ಸತೀಶ್ ತಿವಾರಿ, ಮಲಕೇಂದ್ರಗೌಡ ಪಾಟೀಲ್, ರಾಯನಗೌಡ ತಾತರೆಡ್ಡಿ, ಕೃಷಿ ಅಧಿಕಾರಿ ಎಸ್ಡಿ ಭಾವಿಕಟ್ಟಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅರವಿಂದ್ ಹೂಗಾರ್ ಮೊದಲಾದವರು ಇದ್ದರು. ಕನಕದಾಸ ಜಯಂತಿ ಕಾರ್ಯಕ್ರಮವನ್ನು ಸಂಕ್ಷಿಪ್ತಗೊಳಿಸಿದ್ದನ್ನು ಕೆಲವು ಕುರುಬ ಸಮಾಜದ ಮುಖಂಡರು ಖಂಡಿಸಿ ತಾಲೂಕು ಆಡಳಿತದ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.